ನಮಸ್ಕಾರ, ನಾನ್ ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ Vismaya Bharat YouTube channel.
Friends, ನಾನಿವತ್ತು ನಿಮಗೆ ಒಂದು ಅದ್ಭುತವಾದಂಥ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನ ತುಂಬಾ ಪವರ್ಫುಲ್ ಆದಂಥ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಇರುವಂಥ ಗುರುಗಳನ್ನು ನಡೆದಾಡುವ ದೇವರೆಂದೇ ಕರೆಯುತ್ತಾರೆ. ಹಾಗಿದ್ರೆ ಆ ದೇವಸ್ಥಾನ ಎಲ್ಲಿದೆ, ಹೇಗಿದೆ, ಯಾವ ಜಿಲ್ಲೆಯಲ್ಲಿ ಬರುತ್ತೆ, ಯಾವ ತಾಲೂಕಿನಲ್ಲಿ ಬರುತ್ತೆ, ಅದನ್ನು ಕೂಡ ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಈ ಮಠದ ವಿಶೇಷತೆ ಏನೆಂದರೆ, ಇಲ್ಲಿಯವರೆಗೂ ಈ ದೇವಸ್ಥಾನಕ್ಕೆ ಬಂದು ತಮ್ಮ ಕಷ್ಟಗಳನ್ನು ಯಾರು ತೋಡಿಕೊಂಡಿದ್ದಾರೆ ಅವರ ಕಷ್ಟಗಳೆಲ್ಲ ಪರಿಹಾರವಾಗಿದೆಯಂತೆ. ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದ್ನಲ್ಲ, ಆ ಒಂದು ಪವರ್ಫುಲ್ ದೇವಸ್ಥಾನದಲ್ಲಿ ನಾನಿದ್ದೀನಿ. ಯಾಕೆಂದರೆ ಈ ದೇವಸ್ಥಾನದ ಚರಿತ್ರೆನೇ ಹಾಗೆ, ಇಲ್ಲಿ ಇರುವಂಥ ಗುರುಗಳ ಪವಾಡನೂ ಕೂಡ ಹಾಗೆ. ಎಷ್ಟು ಹೇಳಿದರೂ ಕಡಿಮೆನೇ.
ಫ್ರೆಂಡ್ಸ್, ನಾನಿವತ್ತು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಶ್ರೀ ಕ್ಷೇತ್ರ ಬಡದಾಳ್ ತೇರಿನ ಮಠ ಷಡಕ್ಷರಿ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ದೇವಸ್ಥಾನದಲ್ಲಿ ನಾನಿದ್ದೀನಿ. ಬನ್ನಿ ಹಾಗಿದ್ರೆ ಈ ದೇವಸ್ಥಾನದ ಇತಿಹಾಸನೂ ಹೇಳ್ತೀನಿ, ಈ ದೇವಸ್ಥಾನನೂ ತೋರಿಸ್ತೀನಿ. ಷಡಕ್ಷರಿ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ಹುಟ್ಟಿದ್ದೇ ಒಂದು ದೊಡ್ಡ ಪವಾಡ. ಅದು ಕೂಡ ನಾನು ನಿಮಗೆ ಮುಂದೆ ಹೇಳ್ತೀನಿ. ಅದಕ್ಕೂ ಮೊದಲು ಗುರುಗಳಾದಂಥ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ದೇವಸ್ಥಾನದ ಇತಿಹಾಸದ ಬಗ್ಗೆ ಮಾತಾಡಿದರೆ ಏನು ಹೇಳಿದರೆ ಕೇಳೋಣ ಬನ್ನಿ. ಯಾಕಂದರೆ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಚರಿತ್ರೆ ಎಷ್ಟು ಹೇಳಿದರೂ ಸಾಲದು. ಅಪ್ಪ ಹೇಳ್ರಪ್ಪ, ಎಷ್ಟು ವರ್ಷದ ಇತಿಹಾಸ ಅದ ರೀ?
ಶ್ರೀ ಗುರುಭ್ಯೋ ನಮಃ. ನಮ್ಮ channamallaeshwara ದೇವಸ್ಥಾನಕ್ಕೆ ಕನಿಷ್ಠ ಒಂಬತ್ತು ನೂರು ವರ್ಷಗಳ ಇತಿಹಾಸ ಇದೆ. ಭಾಳಷ್ಟು ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ. ಎಂಟುನೂರ ಇಪ್ಪತ್ತನೇ ಕ್ರಿಸ್ತಪೂರ್ವ ಎಂಟು ಪೂರ್ವ ಎಂಟುನೂರ ಇಪ್ಪತ್ತರಲ್ಲಿ ಮಠ ಸ್ಥಾಪನೆಗೊಂಡು ಇಲ್ಲಿ ಪರ್ಯಂತರವಾಗಿ ತನ್ನದೇ ಆಗಿರ್ತಕ್ಕಂಥ ಪರಂಪರೆಯನ್ನು ಬೆಳೆಸ್ಕೊಂಡು ಬರ್ತಾ ಇದೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಸುತ್ತಲ ಹಳ್ಳಿಯ ಸರ್ವ ಗ್ರಾಮಸ್ಥರು ತಮ್ಮ ತಮ್ಮ ಸೇವೆಯನ್ನು ಮಾಡ್ಕೊಂಡು ಬಂದು ತೇರನ್ನು ಎಳಬೇಕಾದಾಗ ಜೋಳದ ದಂಟನ್ನು ಕಟ್ಟಿ ಶೃಂಗಾರ ಮಾಡಿ ತೇರನ್ನು ಎಳಿತಾರೆ. ಭಾಳಷ್ಟು ದಿವಸದಿಂದ ಪರಂಪರೆ ಹೊಂದಿರತಕ್ಕಂಥ ಮಠ ಇದಾಗಿದೆ. ಯಾವಾಗಲೂ ಕೂಡ ಜನರ ಮನಸ್ಸನ್ನು ಸೋರುಗೊಂಡಿರ್ತಕ್ಕಂಥ ಸ್ಪಂದಿಸ್ತಕ್ಕಂಥ ಕೆಲಸ ಭಕ್ತರ ಜೊತೆ ಮಠ ಮಾಡ್ತಾಯಿದೆ. ಹಿಂದಿನ ಲಿಂಗೈಕ್ಯ ಗುರುಗಳಾಗಿರ್ತಕ್ಕಂಥ channamallaeshwara ಶಿವಾಚಾರ್ಯರು ಕೂಡ ಭಕ್ತರ ಕಣ್ಮಣಿಯಾಗಿ ಲಿಂಗೈಕ್ಯರಾಗಿದ್ದಾರೆ. ಮತ್ತು ಶಾಲಾ ಕಾಲೇಜಿಗೆ ಪ್ರಾರಂಭ ಮಾಡಿ ಎಲ್ಲ ಜನರಿಗೆ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಠ ಮಾಡ್ಕೊಂಡು ಬರ್ತಾಯಿದ್ದಾರೆ.
ಎಲ್ಲೆಲ್ಲಿಂದ ಬರ್ತಾರಪ್ಪ ಈ ದೇವಸ್ಥಾನ?
ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಮೂರು ರಾಜ್ಯಗಳಿಂದ ಯಾವತ್ತೂ ಕೂಡ ಜನ ಬರ್ತಾಯಿದ್ದಾರೆ. ರವಿವಾರ, ಗುರುವಾರ, ಅಮಾವಾಸ್ಯೆ ಬಂದು ತಮ್ಮ ತಮ್ಮ ಅಳಿಲನ್ನು ತೋಡಿಕೊಂಡು ಗುರುಗಳಿಂದ ಮುಕ್ತಿಯನ್ನು ಪಡಿತಿದ್ದಾರೆ.
ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ badadal terin mat ಈ ಒಂದು ದೇವಸ್ಥಾನಕ್ಕೆ ನೀವು ಭೇಟಿ ಕೊಟ್ಟರೆ ಇಲ್ಲಿ ಮನಸ್ಸಿಗೆ ಏನೋ ಒಂದು ಥರ ಆನಂದವಾಗುತ್ತದೆ. ಇಲ್ಲಿ ಈ ಒಂದು ಮಠದಲ್ಲಿ ನೂರ ಎಂಟು ಲಿಂಗಗಳ ಸ್ಥಾಪನೆ ಮಾಡಿದ್ದಾರೆ. ಅದು ಕೂಡ ನೀವಿಲ್ಲಿ ನೋಡಬಹುದಾಗಿದೆ. ಅಭಿನವ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ಜನ್ಮ ತಾಳಿದ್ದು ಒಂದು ಪವಾಡ ಅಂತಲೇ ಹೇಳ್ಬೋದು. ಈಗಿನ ಡಾಕ್ಟರ್ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ಹಿಂದಿನ ಶ್ರೀಗಳ ಪವಾಡದಿಂದಲೇ ಜನ್ಮ ತಾಳಿದವರು. ಕಲಬುರಗಿ ತಾಲೂಕಿನ ಬಸವಪಟ್ಟಣದಲ್ಲಿ ಗುರುಲಿಂಗಯ್ಯ ಬಸಮ್ಮ ದಂಪತಿಗಳು ಸಂತಾನ ಭಾಗ್ಯಕ್ಕಾಗಿ ಹಲವು ಮಠ ಮಂದಿರಗಳನ್ನು, ಗುಡಿ ಗೋಪುರಗಳನ್ನೆಲ್ಲ ಸುತ್ತುತ್ತಾ ಇದ್ದರಂತೆ. ಈ ಬಡದಾಳ ಮಠಕ್ಕೆ ಹರಕೆಯನ್ನು ಕಟ್ಟಿಕೊಂಡ್ರಂತೆ. ಆಗ ಹಿಂದಿನ ಶ್ರೀಗಳು ಹೇಳಿದರಂತೆ, ನಮ್ಮ ಮಠಕ್ಕೆ ಮರಿ ಕೊಡುವುದಾದರೆ ಸಂತಾನ ಭಾಗ್ಯ ಕರುಣಿಸುವುದಾಗಿ ಹೇಳಿದರಂತೆ. ಶ್ರೀಗಳ ಆಜ್ಞೆಯಂತೆ ಮಗುವನ್ನು ಮಠಕ್ಕೆ ಬಿಟ್ಟು ಹೋದರು. ಆ ಮಗುವೇ ಈಗಿನ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು, ಡಾಕ್ಟರ್ ಷಡಕ್ಷರಿ ಬ್ರಹ್ಮ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ನಡೆದಾಡುವ ದೇವರೆಂದೇ ಪ್ರಸಿದ್ಧರಾಗಿದ್ದಾರೆ.
ಹೇಳ್ರಿ ಸರ್, ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಐತ್ರಿ ಸರ.
ಹಾಂ ರೀ.
ದೇವಸ್ಥಾನಕ್ಕೆ ಹೋಗಿದ್ದು badadal channamallaeshwara ಡಾಕ್ಟರ್ ಶಿವಾಚಾರ್ಯ channamallaeshwara ಬಲ್ಲಿ.
ಬಂದಮೇಲೆ ಏನೇನೆಲ್ಲ ಒಳ್ಳೇದಾಗ್ಯದ ರೀ ನಿಮ್ಗೆ?
ನಮ್ಮ ಹುಡುಗಗೆ ಭಾಳ ಇದು ಆರಾಮಿಲ್ಲ, ಈ ಉಳಿಯಲ್ಲ ಅಂತ ಹೇಳಿದ್ರಿ ಅನುರೂಪ್ ಶಾ ಡಾಕ್ಟರು.
ಹಾಂ
ಆದ್ರೂ ಬಡದಾಳ ಮುತ್ಯಾರ ಬಲ್ಲಿ ಹೋದ ಬಳಕ ಬರೀ ಒಂದು ಆಧಾರ ಒಂದು ನಿಂಬೆಕಾಯಿ ಕೊಟ್ಟ ಬಳಕ ಇದು ನಿಮ್ಮ ಹುಡುಗನ ಮ್ಯಾಲ ಮಾರಿ ಮ್ಯಾಗಿಂದ ಇಳಿಸುವಕಟ್ಟು ಎಲ್ಲ ಆರಾಮ ಆತ, ಯಾವುದೇ ರೀತಿ ತೊಂದರೆ ಬರಲ್ಲಂದ್ರೆ ಇವತ್ತಿನ ದಿನ ನಮ್ಮ ಹುಡುಗಗೆ ಯಾವುದೇ ರೀತಿ ತೊಂದರೆ ಇಲ್ರಿ.
ಹಾಂ. ಮತ್ತು ಏನೇನು ಒಳ್ಳೇದಾಗ್ಯದ?
ಎಲ್ಲ ನಮ್ಗೆ ಅಲ್ಲಿ ಹೋಗಿ ಹಿಡ್ದು ಯಾವುದೇ ರೀತಿದೇ ತೊಂದರೆನೇ ಇಲ್ರಿ ಸರ್.
ಎಲ್ಲ ರೀತಿ ಅನುಕೂಲ ಆಗ್ಯದ.
ಎಲ್ಲ ರೀತಿ ಅನುಕೂಲ ಆಗೈತೆ. ಈಗ ನಡೆದಾಡೋ ದೇವ್ರಂದ್ರೆ ಮಂದಿ ಎಲ್ಲ ಅಂತಾರೆ ಸುಳ್ಳಲ್ರಿ, ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯ ನಡೆದಾಡೋ ದೇವ್ರಂದ್ರೆ ಯಾವುದೇ ರೀತಿ ಕಮ್ಮಿ ಅವರೇ ಇದ್ದಂಗೆ ರೀ, ಸಾಕ್ಷಾತ್ ನಡೆದಾಡ ದೇವ್ರು ಅವ್ರು.
ಮಠದ ಜವಾಬ್ದಾರಿಯನ್ನು ಹೊತ್ತಿರುವ ಶ್ರೀಗಳು ಆಧ್ಯಾತ್ಮದಲ್ಲಿ ಪಾಂಡಿತ್ಯವನ್ನು ಕೂಡ ಪಡೆದಿದ್ದಾರೆ. ಧಾರವಾಡದ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವೀಧರರಾದ ಶ್ರೀಗಳು ಹೊನ್ನಳ್ಳಿಯ ಕನ್ಮಠದಲ್ಲಿ ನಾಲ್ಕು ವರ್ಷ ಸಂಸ್ಕೃತ, ವಯಸ್ಕ ಮತ್ತು ಜ್ಯೋತಿಷ್ಯವನ್ನು ಓದಿ ಪಾಂಡಿತ್ಯವನ್ನು ಪಡೆದಿದ್ದಾರೆ. ಹೀಗಾಗಿ ಶ್ರೀಗಳು ತಮ್ಮ ಮಠಕ್ಕೆ ಆರೋಗ್ಯ ಸಮಸ್ಯೆಯಿಂದ ಬರುವಂಥ ಭಕ್ತರಿಗೆ ತಮ್ಮ ಆಯುರ್ವೇದಿಕ್ ಔಷಧಿಯಿಂದ ಎಲ್ಲರಿಗೆ ಒಳ್ಳೆಯದನ್ನು ಮಾಡುತ್ತಾ ಇದ್ದಾರೆ. ಜ್ಯೋತಿಷ್ಯದಲ್ಲಿ ಪಾಂಡಿತ್ಯ ಪಡೆದಿರುವಂಥ ಶ್ರೀಗಳು ಬಂದಂಥ ಭಕ್ತರಿಗೆ ದುಷ್ಟಶಕ್ತಿಯಿಂದ ಬಳಲುತ್ತಿರುವಂಥ ಭಕ್ತಾದಿಗಳಿಗೆ ಕ್ಷಣಾರ್ಧದಲ್ಲಿ ಗುಣಪಡಿಸುತ್ತಿದ್ದಾರೆ. ಭಯಭಕ್ತಿಯಿಂದ ನಡೆದುಕೊಳ್ಳುತ್ತಿರುವಂಥ ಭಕ್ತಾದಿಗಳಿಗೆ ಅವರ ಕನಸಿನಲ್ಲಿ ಬಂದು ಅವರ ಅವರನ್ನು ಸನ್ಮಾರ್ಗದಲ್ಲಿ ನಡೆಸುತ್ತಿದ್ದಾರೆ. ಹೀಗೆ ಶ್ರೀಗಳು ನಾನಾ ಥರ ಪವಾಡಗಳನ್ನು ಮಾಡಿದ್ದಾರೆ. ಅವರ ಪವಾಡಗಳನ್ನು ಎಷ್ಟು ಹೇಳಿದರೂ ಸಾಲುವುದಿಲ್ಲ. ಫ್ರೆಂಡ್ಸ್, ನೋಡಿದ್ರಲ್ಲ ಶ್ರೀ ಕ್ಷೇತ್ರ ಬಡದಾಳ್ ತೇರಿನ ಮಠ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ಪವಾಡನ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರ ಆಶೀರ್ವಾದ ಪಡ್ಕೊಂಡು ಹೋಗಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಇನ್ನೊಂದು ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಶಿವಲೋಕದಿಂದ ಒಬ್ಬ ಸಾಧು ಬಂದ.